ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಶು ಗುರುವಾರ ಏನು ಸ್ಪೆಷಲ್ಲು ಅಂತಂತೀರೇನ್ರಿ? ಬಹಳ ಸಿಂಪಲ್ ರೀ. ಏನೂ ಹಬ್ಬ ಇಲ್ಲ ಏನೂ ಇಲ್ಲ ಅಂತಂದ್ರೆ ಸ್ಪೆಷಲ್ ಅಂತ ಅಂತ ಪರಿ ಏನು ಇರಂಗಿಲ್ಲ. ಆದರೂ ಡೈಲಿ ಲಾಗು ಬರಲೇಬೇಕು, ಹೌದಲ್ಲೇನ್ರಿ? ಮತ್ತು ರಂಗೋಲಿ ಈಗ ಟೈಮು ಐದು ಗಂಟೆ ಆಗ್ಯದ. ಮತ್ತು ಇನ್ನೂ ಒಂದು ನಾನು ನಿಮಗೆ ಹೇಳಬೇಕು. ಈಗ ನೋಡ್ರಿ, ನಾವು ಏನೂ ಇಲ್ಲ ಅಂತಂದ್ರೆ ನಿಯರ ನಿಯರ್ ಒಂದು ತಿಂಗಳಾಯ್ತ್ರಿ ಒಟ್ಟ ವಾಕಿಂಗ್ ಹೋಗಿಲ್ರಿ. ಅಂದ್ರೆ ನಡು ಒಂದು ಎರಡು ಮೂರು ದಿವಸ ಹಿಂಗೆ ಒಂದೊಂದು ದಿವಸ ಹೋಗಿದ್ದವರಿ. ಅಂದ್ರೆ ಕಂಟಿನ್ಯೂಸ್ಲಿ ವಾಕಿಂಗ್ ತಪ್ಪೇ ಬಿಟ್ಟದ್ರಿ. ಮತ್ತು ನಮ್ಮ ಮನೆಯವರು ಡ್ಯೂಟಿ ಅದು ಇದು ಅಂತಂದು ರಾತ್ರಿ ಲೇಟಾಗಿ ಬರೋದು, ಮತ್ತು ನೆಕ್ಸ್ಟ್ ಡೇ ಹಬ್ಬ ಇರೋದ್ರಿ, ಹೀಗೆಲ್ಲ ಇರೋದ್ರಿಂದ ವಾಕಿಂಗ್ ಬಹಳ ಮಿಸ್ ಆಗಿಬಿಟ್ಟಿತ್ರಿ. ಅದಕ್ಕೆ ಇವತ್ತು ಮತ್ತೆ ಸ್ಟಾರ್ಟ್ ಮಾಡೀವ್ರಿ. ಮತ್ತು ಏನೇರೇ ಹಬ್ಬ ಇದ್ರೂ ಸತೇಕ ಒಂದು ಫಿಫ್ಟೀನ್ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸರ ಹೋಗಿ ಬರೋಣ ಅಂತ ಅನ್ಕೊಂಡಿವಿ. ಯಾಕಂದ್ರೆ ಮುಂಜಾನೆಯ ವಾಕಿಂಗು ಬಹಳ ಉಪಯೋಗಕಾರಿ. ಸಾಕಷ್ಟು ಸರಿ ಹೇಳೀನಿ, ಇನ್ನೊಂದು ಸರಿನೂ ಮತ್ತೆ ಹೇಳ್ತೀನಂತ್ರಿ. ಈಗ ರಂಗೋಲಿ ನೋಡ್ಲಿಕತ್ತೀರಿ, ಏನು ಮಾಡ್ಲಿಕತ್ತೀನಿ, ಮಂಡಲ ಟೈಪ್ ಮಾಡಿಕೊಂಡೆ. ನಿಮಗೆ ನಾನು ಎಲ್ರಿಗೂ ನನಗೆ ಗೊತ್ತಿದ್ದದ್ದನ್ನು ನಾನು ನಿಮಗೆ ಶೇರ್ ಮಾಡ್ಕೊಂಡೇ ಇರ್ತೀನಿ. ನನಗಿಂತ ಹೆಚ್ಚು ನಿಮಗೆ ಗೊತ್ತಿದ್ದದ್ದನ್ನು ನೀವು ಶೇರ್ ಮಾಡ್ಕೊಂಡಿರ್ತೀರಿ. ಈಗ ದಳಗಳು ಜಾಸ್ತಿ ಇರಬೇಕು ಅಂಥ ರಂಗೋಲಿಗಳು ಬಹಳ ಶ್ರೇಷ್ಠ ಅಂತ ಹೇಳಿದ್ದೆ. ಅದನ್ನು ಒಂದ್ರಿ. ಇನ್ನೂ ಒಂದು ಮಂಡಲ ಅಂದ್ರೆ ಹಿಂಗೆ ಚೌಕ ಮಾಡಿಕೊಂಡು ಏನು ಹಾಕ್ಲಿಕತ್ತೀನಿಲ್ಲ, ಇಂಥ ರಂಗೋಲಿ ಬಹಳ ವಾಸ್ತು ಅಂತ್ರಿ ಮನೆಗೆ. ಅಂದ್ರೆ ವಾಸ್ತು ದೋಷಗಳನ್ನು ನಿವಾರಿಸುವಂಥ ರಂಗೋಲಿ ರೀ. ಅಂದ್ರೆ ನೀವು ಡಿಸೈನ್ ಏನರ ಮಾಡ್ಕೋರಿ, ಈ ಥರ ಚೌಕ್ ಮಾಡಿ ರಂಗೋಲಿ ಹಾಕೋದ್ರಿಂದ ಬಹಳ ಶ್ರೇಷ್ಠ ಅಂಥೇಳಿ ಹೇಳ್ಯಾರ್ರಿ. ಹಾಗಾಗಿ ಇದೇ ಟೈಪ್ ರಂಗೋಲಿ ಹಾಕಿ ವಾರದೊಳಗೆ ಒಂದು ಎರಡು ಸಾರಿ ಹಿಂಗೆ ಹಾಕಿದ್ರಾಯ್ತು. ಉಳಿದ ಮತ್ತು ದಳಗಳನ್ನೇ ಜಾಸ್ತಿ ತೊಗೊಂಡಿರ್ತೀವಿ ನೋಡಿರಲ್ಲ, ನಮ್ಮ ರಂಗೋಲಿ ಅಂತೂ ಜಾಸ್ತಿ ಅವೇ ಇರ್ತಾವ. ಏನಾದರೂ ಡಿಸೈನ್ ಮಾಡಿದ್ರು ಲಾಸ್ಟ್ ಬರೋದು ಮತ್ತೊಂದು ಹೂವು ಇವೆಲ್ಲ ಬಂದಿರ್ತಾವ, ಕಮಲದ ಹೂವು. ಇವತ್ತೊಂದು ಸ್ವಲ್ಪ ಶಂಖದ ಆಕಾರದೊಳಗೆ ತೆಗ್ದೀನ್ರಿ ನೋಡ್ರಿ. ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ ಫಾಸ್ಟ್. ಮತ್ತು ಇನ್ನೂ ಒಂದು ಎಷ್ಟು ಬೆಳಕಾದಂಗೆ ಅನಿಸ್ಲಿಕತ್ತದಿಲ್ರಿ. ಟೈಮರೇ ಐದು ಗಂಟೆ ಆಗ್ಯದ, ಅಷ್ಟು ಚಂದ್ರನ ಬೆಳಕು. ನಿನ್ನೆ ಹುಣ್ಣಿಮೆ ಇತ್ತಲ್ರಿ, ಬಹಳ ಬೆಳಕಿತ್ರಿ. ನಾನು ಅದೇನ್ಲಿಕತ್ತೀನಿ, ಮುಂಜಾನೆ ಬಾಗಿಲು ತೆಗೆದ ತಕ್ಷಣ ಇದೇನು ಆರು ಗಂಟೆ ಆಗ್ಯದೋ ಐದು ಗಂಟೆ ಆಗ್ಯದೋ ಅಂತ ಅನ್ಲಿಕತ್ತೀನಿ ರೀ. ಹೊರಗಡೆ ನಾ ಹೊರಗಡೆ ಹೋದ ತಕ್ಷಣ ಮತ್ತೆ ಐದು ಗಂಟೆನೇ ಆಗಿತ್ರಿ. ಆದ್ರೆ ಬೆಳಕು ಬಹಳ ಅದ ರೀ, ಚಂದ್ರನ ಬೆಳಕು ಬೆಳದಿಂಗಳ್ರಿ. ನೋಡ್ರಿ ಇವತ್ತಿನ ರಂಗೋಲಿ ಈ ಥರ ಅದ. ಅಂದ್ರೆ ವಾಸ್ತು ಚೌಕಾಕಾರವಾಗಿ ತೆಗಿಯೋದ್ರಿ. ಮತ್ತು ಇವತ್ತೇನು ಸ್ಪೆಷಲ್ ಅಂತ ಅಂತೀರಿ. ಸ್ಪೆಷಲ್ ಅಂದ್ರೆ ನೋಡ್ರಿ, ನಮ್ಮ ಮನೆಯವರು ಏಳು ಹದಿನೈದಕ್ಕೆ ಹೋಗೋರಿದ್ರು. ಅಷ್ಟರೊಳಗೆ ವಾಕಿಂಗ್ ಆಗಬೇಕು, ಅಡುಗೆ ಆಗಬೇಕು, ಎಲ್ಲ ಆಗಬೇಕು ಅಂತಂದ್ರೆ ಮತ್ತೆ ಚಪಾತಿನೇ ಮಾಡೋದು. ಮತ್ತು ಅಷ್ಟು ಜಲ್ದಿ ಪಲ್ಯ ಈ ಥಾಲಿಪಟ್ಟು ಮಾಡ್ಬೇಕಂದ್ರೆ ಫಾಸ್ಟ್ ಆಗೋದು ಅದೊಂದು ಅದ ರೀ, ಹೆಲ್ದಿ ಡಿಶ್ಶು. ನಮ್ಮ ಲಿಸ್ಟ್ನಾಗ ಫಾಸ್ಟ್ ಆಗೋದಂದ್ರೆ ಥಾಲಿಪಟ್ಟು ಒಂದು ಹೆಲ್ದಿನೂ ಆಗ್ಬೇಕ್ರಿ ನಮಗೆ ಅನ್ನೋಣನೇ. ಮತ್ತು ಒಂದು ಐಡಿಯಾ ಮಾಡಿ ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳ ಗೋಧಿ ಅಕ್ಕಿ ಹಿಟ್ಟು ಮೂರು ಸಮ ಸಮ ಹಾಕಿ ಕಲಿಸಿ ಅದ್ರೊಳಗೇನದ ಕೊತ್ತಂಬರಿ, ಟೊಮೆಟೊ, ಜೀರಿಗೆ, ಹಸಿಮೆಣಸಿನ್ಕಾಯಿ ಎಲ್ಲಾನೇ ಹಾಕಿರಿ. ಏನೇನದ ಮನೆಯೊಳಗೆ ಅಷ್ಟು ಹಾಕಿ ಮಸ್ತ್ ದೋಸೆ ಮಾಡೀನ್ರಿ, ಭಾಳ ಟೇಸ್ಟ್ ಆಗ್ಯದ. ಮನೆ ಒಳಗಂತೂ ಕಾಯಿ ಇದ್ದೇ ಇರ್ತಾವ, ಒಂದು ಕಾಯಿ ಒಡೆಯೋದದ, ಚಟ್ನಿ ಮಾಡೋದದ. ನೋಡ್ರಿ ಇವತ್ತಿನ ರಂಗೋಲಿ. ಏನೇ ರಂಗೋಲಿ ಹಾಕಿದ್ರು ಸ್ವಸ್ತಿಕ, ಕಮಲ, ಲಕ್ಷ್ಮೀ ಪಾದ ಹಾಕೋದು ಒಟ್ಟ ಮರಿಬೇಡ್ರಿ. ಅದ್ರ ಜೊತೆಗೆ ಶಂಖ ಚಕ್ರ ಇರಲೇಬೇಕು. ಇವತ್ತು ಗುರುವಾರ ರಾಯರ ವೃಂದಾವನ ಮತ್ತು ಚಾತುರ್ಮಾಸ ರಂಗೋಲಿ ಈ ಪಕ್ಷಮಾಸದೊಳಗೂ ಹಾಕಬೇಕ್ರಿ. ಯಾಕಂದ್ರೆ ನಾವು ಸಂಕಲ್ಪ ಮಾಡಿ ಹೆಂಗೆ ಹಿಡ್ದಿರ್ತೀವ್ರಿ, ಚಾತುರ್ಮಾಸ ಫುಲ್. ಚಾತುರ್ಮಾಸ ಎಲ್ಲಿವರೆಗೂ ಅದ ನಾವು ಆ ಕತಿ ಒಳಗೆ ಬರ್ತದ್ರಿ. ನಾವು ಉತ್ಥಾನ ದ್ವಾದಶಿವರೆಗೂ ಅಂದ್ರೆ ತುಳಸಿ ಲಗ್ನದವರೆಗೂ ನಾವು ಇದನ್ನು ಹಾಕಬೇಕು ಅಂತ ಅದ ರೀ. ಅದಕ್ಕೆ ಇದನ್ನು ಚಾತುರ್ಮಾಸ ರಂಗೋಲಿ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಹಾಕ್ರಿ. ಅದಕ್ಕೇನೂ ಸಂಬಂಧ ಇಲ್ರಿ, ಯಾವುದೇ ಬರಲ್ರಿ. ಒಟ್ಟು ನಾಲ್ಕು ತಿಂಗಳು ಇದು ಇದ್ದೇ ಇರ್ತದ. ನನಗೆ ಗೊತ್ತಿದ್ದಿದ್ದನ್ನು ಹೇಳೀನಿ. ನಿಮ್ಗಿಂತ ಇದಕ್ಕಿಂತ ಹೆಚ್ಚಿಗೆ ಮಾಹಿತಿ ಇದ್ದವ್ರು ನಿಮ್ಗೇನಾದರೂ ಹೇಳಿದ್ರೆ ಫಾಲೋ ಮಾಡ್ತಿದ್ರು ಮಾಡ್ರಿ. ನೋಡ್ರಿ, ಈಗ ಏನು ಸ್ಪೆಷಲ್ ಅಂತ ಆಲ್ರೆಡಿ ನಿಮಗೆ ಹೇಳಿ ಆಗ್ಯದ. ಏನೇ ಅಡುಗೆ ಸ್ಟಾರ್ಟ್ ಮಾಡಬೇಕಾದ್ರೂ ಸಾಕಷ್ಟು ಸಾರಿ ನಮ್ಮ ಡೈಲಿ ಲಾಗ್ ಸ್ಟಾರ್ಟ್ ಆಗೋದೇ ಬರ್ಷನ್ ಕಟ್ಟಿ ಒರೆಸ್ಕೊಂಡು ನಮಸ್ಕಾರ ಮಾಡಿ ರಂಗೋಲಿ ಹಾಕಿನೇ ಸ್ಟಾರ್ಟ್ ಮಾಡೋದು. ಈಗ ಮೊದಲ ಚಟ್ನಿ ಮಾಡಿ ತಕ್ಕೊಂಡು ಬಿಡ್ತೀನಿ ರೀ. ಕೊಬ್ಬರಿ ರೀ ಮತ್ತು ಹಸಿಮೆಣಸಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಅಷ್ಟ ಹಾಕೀನಿ. ಬೇಕಂದ್ರೆ ಕೊತ್ತಂಬರಿ ಮತ್ತು ಪುಟಾಣಿ ಆ್ಯಡ್ ಮಾಡ್ಕೋಬೋದು. ಈಗ ಒಂದಿಷ್ಟು ಕೊತ್ತಂಬರಿ, ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ, ಉಪ್ಪು, ಜೀರಿಗೆ ಹಾಕಿ ಈ ಹಿಟ್ಟೊಳಗೆ ಹಾಕ್ಕೋತೀನಿ ರೀ. ಒಂದು ಬಟ್ಲು ಜೋಳದ ಹಿಟ್ಟು, ಒಂದು ಬಟ್ಲು ಗೋಧಿ ಹಿಟ್ಟು, ಒಂದು ಬಟ್ಲು ಅಕ್ಕಿ ಹಿಟ್ಟು. ಅದರ ಒಳಗೆ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಹಾಕಿದ್ದು ಪೇಸ್ಟನ್ನು ಹಾಕ್ಕೊಂಡು ನಮ್ಗೆ ದೋಸೆ ಹಿಟ್ಟು ಬಹಳ, ನಾವು ದೋಸೆ ಹಿಟ್ಟು ಅಳಕಾಗಿ ಮಾಡಿರ್ತೀವಿ, ಅಂದ್ರೆ ನೀರಾಗಿ ಇರ್ತದೆ. ಇದನ್ನು ಅಷ್ಟೊಂದು ನೀರು ಮಾಡೋ ಹಾಗಿಲ್ಲ. ಅದ್ರ ಒಳಗೆ ಒಂದಿಷ್ಟು ಒಂದು ಎರಡು ಮೂರು ಟೊಮೆಟೊ ಹಾಕಿನ್ರಿ, ಕೊತ್ತಂಬರಿ ಬಹಳಷ್ಟು ಹಾಕೀನ್ರಿ. ಒಂದು ಫುಲ್ ದೊಡ್ಡ ಸೂಡಿತ್ತು, ಅದನ್ನು ಹಾಕೀನ್ರಿ. ಕೊತ್ತಂಬರಿನೂ ಆರೋಗ್ಯಕ್ಕೆ ಬಹಳ ಒಳ್ಳೇದ್ರಿ.
ಅದಕ್ಕೆ ಅದನ್ನು ಫುಲ್ ಹಾಕೀನಿ. ಸ್ವಲ್ಪ ಜೀರಿಗೆ, ಅರಿಶಿನ ಪುಡಿ, ಕಲರ್ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಬರಲಿ ಅಂತ ಹೇಳಿ ಸ್ವಲ್ಪ ಸಣ್ಣ ಚಮಚ ಆದಲೇ ಎರಡು ಚಮಚ ಖಾರ ಪುಡಿ ಹಾಕೀನಿ. ಸ್ವಲ್ಪ ಮಸಾಲೆ ಪುಡಿ. ಮಸಾಲೆ ಪುಡಿ ಮಾಡೋದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಎಲ್ಲ ಸಾಮಾನು ತಂದು ಇಟ್ಕೊಂಡಾಗ್ಯದ, ಟೈಮ್ ಸಿಗವಲ್ ತೆಗೆದು ಮಾಡಲಿಕ್ಕೆ. ನಮ್ಮ ಮನೆಯೊಳಗೂ ಮಸಾಲೆ ಪುಡಿ ಇದನ್ನು ಕೊಂಡದ್ದು ತೊಗೊಂಡು ಬಂದೀನಿ ಈಗ ಎರಡು ದಿವಸ ನೋಡ್ರಿ. ಇಷ್ಟು ಭಾಳ ನೀರು ಬೇಡ್ರಿ, ನಮ್ದು ದೋಸೆ ಹಿಟ್ಟು ಬಹಳ ನೀರಾಗಿರ್ತದ, ಇದನ್ನ ಅಷ್ಟೊಂದು ನೀರಾಗಿ ಮಾಡೋದಿಲ್ಲ ನೋಡ್ರಿ.
ಇದ್ರೊಳಗ ನೀವು
ಬೇಕಂದ್ರೆ ಮತ್ತೊಂಚೂರು ಕಡಲೆ ಹಿಟ್ಟು, ರಾಗಿ ಹಿಟ್ಟು ಮಿಕ್ಸ್ ಮಾಡ್ಬೋದ್ರಿ. ಹೆಲ್ದಿನೂ ರೀ. ನಡು ಒಂದೊಂದು ಸರಿ ದೋಸೆ ಇಡ್ಲಿ ಅಂತೂ ಇದ್ದೇ ಇರ್ತಾವ, ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಆಗ್ತದೆ. ಮತ್ತು ಚಟ್ನಿ ಅದು ಏನೂ ಇರಲಿಲ್ಲ ಅಂದರೂ ಇದಕ್ಕೆ ಶೇಂಗಾ ಹಿಂಡಿ ಅಥವಾ ತುಪ್ಪ ಹಾಕಿ ಮಕ್ಕಳಿಗೆ ಕೊಟ್ಟರೂ ಕೂಡ ರುಚಿ ಆಗ್ತದ್ರಿ. ಮತ್ತು ಮೆಂತೆ ಪಲ್ಯ ಅದನ್ನು ಕೂಡ ಸಣ್ಣಾಗಿ ಹೆಚ್ಚಿ ಹಾಕಿದ್ರು ನಡೀತದ ನೋಡ್ರಿ. ಇದಕ್ಕೆ ಇಷ್ಟದ. ಇವತ್ತಂತೂ ಬಹಳ ಸರಳ ಅಡುಗೆ ನಮ್ಮದು. ನಾನು ಏನು ಮಾಡಿರ್ತೀನಿ ಅದನ್ನು ಅಪ್ಲೋಡ್ ಮಾಡಲೇಬೇಕು, ಕಾಯ್ತಿರ್ತೀರಿ ನನ್ನ ಗುರ್ತು. ಅದಕ್ಕೆ ನಾನು ಏನು ಮಾಡಿರ್ತೀನೋ ಅಡುಗೆ ಅದನ್ನು ನಾನು ನಿಮ್ಗೆ ಅಪ್ಲೋಡ್ ಮಾಡಿಬಿಡ್ತೀನಿ ರೀ ವಿಡಿಯೋ ಮಾಡಿ. ಮತ್ತು ನಿನ್ನೆ ಒಬ್ಬರು ಒಂದು ಕ್ವಶನ್ ಕೇಳಿದ್ರಿ, ಅಂಜನಾದ್ರಿ ಬೆಟ್ಟ ಹಾಕೋದ್ರಿಂದ ಫಲವೇನು ಅಂತ. ಸಾಕಷ್ಟು ಫಲಗಳವರಿ ಅಂಜನಾದ್ರಿ ಬೆಟ್ಟ. ನೀವು ಯಾವುದಾದ್ರೂ ಸೇವೆ ಹಿಡಿಯುವುದಾದ್ರೆ ಇನ್ನು ನವರಾತ್ರಿ ಸ್ಟಾರ್ಟ್ ಆಗ್ತದಲ್ರಿ, ಆವಾಗಿನಿಂದ ಹಿಡಿದು ಬಿಡ್ರಿ. ಮತ್ತು ಅಂಜನಾದ್ರಿ ಬೆಟ್ಟದ್ದು ನಮಗೆ ಹೆದರ್ತಿರ್ತೀವಿ, ಕೆಟ್ಟ ಕನಸು ಮತ್ತು ಏನಾದರೂ ಕೆಟ್ಟ ಆಲೋಚನೆಗಳು ಬರ್ತಿರ್ತಾವ, ಅವು ಎಲ್ಲ ಏನೂ ಬರಂಗಿಲ್ರಿ. ಅದ್ರ ಜೊತೆಗೆ ನೀವು ನಮಾಮಿ ದೂತಂ ರಾಮಸ್ಯ ಸುಖದಂಚ ಸುರದ್ರುಮಂ ಅದನ್ನು ಹೇಳ್ತಿದ್ರೆ ಹೇಳ್ರಿ, ಇಲ್ಲ ಅಂದ್ರೆ ಹನುಮಾನ್ ಚಾಲೀಸದಲ್ರಿ, ಶ್ರೀ ವೀರಮಾರುತಿ ಪ್ರಸನ್ನ ಜಯ ಹನುಮಾನ ಜ್ಞಾನಗುಣಸಾಗರ ಜಯ ಕಪಿಶ ಅದನ್ನು ಹೇಳಿದ್ರು ನಡೀತದ್ರಿ. ಮತ್ತು ಈಗೇನದ ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಗ್ಗರಣೆ ಮಾಡಿ ತಕ್ಕೊಂಡಿರಿ. ಅದ್ರೊಳಗೆ ಜೀರಿಗೆ, ಇಂಗು, ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕಿ ಒಗ್ಗರಣೆ ಮಾಡಿ ತಕ್ಕೊಂಡಿನಿ ನೋಡ್ರಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಗ್ಗರಣೆ ಭಾಳ ಟೇಸ್ಟ್ ರೀ. ಅಂದ್ರೆ ಮೆಣಸಿನ್ಕಾಯಿ ಖಾರ ಇರಂಗಿಲ್ಲಲ್ರಿ, ಅವು ಬಾಡಿಸ್ಕೊಳ್ಳಿಕ್ಕೂ ಟೇಸ್ಟ್ ಆಗ್ತಾವ್ರಿ. ಮತ್ತು ಅದರೊಳಗೆ ಒಂದು ಸ್ವಲ್ಪ ಬಿಳಿ ಎಳ್ಳು ಹಾಕೊಂಡು ಬಿಡೋದ್ರಿ. ಎಳ್ಳು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಬಾಯಿಗೂ ಟೇಸ್ಟು, ನಾಲಿಗೆಗೂ ಟೇಸ್ಟು. ನವ್ಯ, ಇವು ಏನು ದೋಸೆ ಅವಲ್ಲ, ನಮ್ಮಮ್ಮ ಸಣ್ಣಕ್ಕಿದ್ದಾಗ, ನಾವು ಸಣ್ಣವರಿದ್ದಾಗ ಈಗ ಬಕ್ರಿ ಹಿಟ್ಟು ಉಳಿತದಲ್ಲ, ಅದ್ರೊಳಗೆ ಇವೆಲ್ಲ ಒಗದ್ ಮಾಡಿಕೊಡ್ತಿದ್ಲು.
ಹ್ಮ್ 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 ಹ್ಮ್
ಅಂದ್ರೆ ಭಾಳ ಮಾಡ್ತಿದ್ದಿಲ್ಲ, ಒಂದೊಂದೇ. ಖರೆ ನಾವು ಜಗಳಾಡ್ತಿದೀವಿ ಅವನ್ನ, ನಮ್ಮ ಅಣ್ಣ ನಾನು ಇಬ್ರು, ನನಗೆ ನನಗೆ ಬೇಕು ನನಗೆ ಬೇಕಂದ್ರೆ ಅಷ್ಟು ರುಚಿಯಾಗಿರ್ತಿತ್ತದು.
ಹ್ಮ್ ಹ್ಮ್ ಅವಾಗಿನ ಅವಾಗ ಹ್ಮ್
ಒಂದೇ ಹ್ಞೂ ಲಾಸ್ಟ್ ಹಿಟ್ಟು ಇಷ್ಟ ಉಳಿದಿರ್ತಲ್ಲ, ಅದು ಒಂದ ಹಾಕ್ಬಿಡಕ್ಕೆ ನಾವು ಅಂತಿದ್ವಿ, ಎರಡು ಮಾಡಂತಿದ್ವಿ ಹಿಂಗೆ.
ಹ್ಮ್
ಆಮೇಲೆ ಅಪ್ಪಿ ಇನ್ನೂ ಒಂದು
ಹ್ಮ್
ಮಸ್ತ್ ಆಗ್ಲಿತ್ತಲ್ಲ ನೈನ ನೋಡು, ಸೂಪರ್.
ಹೌದು, ಎಷ್ಟು ಮಸ್ತ್ ಆಗ್ಯಾವಲ್ಲ. ರವದ ದೋಸೆ ಮಾಡ್ತಿಲ್ಲ ಹಂಗಾಗವಲ್ಲ ಸ್ವಲ್ಪ.
ಹ್ಞೂ, ಆದ್ರೆ ಇವು ಹೆಲ್ದಿ ಅಲ್ಲ ಅಪ್ಪಿ, ರವಾನು
ಹಾ,
ರವೆ ದೋಸೆ ಏನೋ ಒಂದ್ ಸ್ವಲ್ಪ ಮೆತ್ ಮೆತ್ತಗಾಗ್ತದ.
ರವಾನು ಓಕೆ, ಮನಿ ಫುಡ್ ಎಲ್ಲ. ಹ್ಞೂ ಹ್ಞೂ ಏ ಇನ್ನೂ ಒಂದು ಪುಟ
ಹ್ಮ್
ಏನು ಅಂತಂದ್ರೆ, ನಾವು ಸೈನ್ಸ್ ಸ್ಟೂಡೆಂಟ, ನೀವು ಸೈನ್ಸ್ ಸ್ಟೂಡೆಂಟ.
ಹ್ಮ್
ಹ್ಞೂ ಮತ್ತು ಸಕ್ಕರೆ ಮತ್ತು ಬೆಲ್ಲ ಡಿಫ್ರೆನ್ಸ್.
ಸಕ್ರಿ ಬೆಲ್ಲ.
ಹ್ಞೂ
ಬೆಲ್ಲ ನೋಡಮ್ಮ, ಈಗ ಶುಗರ್ ಕೇನ್ ಏನ್ ಕಬ್ಬ್ ಇರ್ತಾವಲ್ಲ, ಅವು ಕಬ್ಬ ನಮಗೆಲ್ಲ ಗೊತ್ತಿದ್ದಂಗ ಅದು ನ್ಯಾಚುರಲ್ ನೇಚರ್ ಅಂತ ಸಿಕ್ಕಿದ್ದದ.
ಹ್ಞೂ ಹ್ಞೂ ಹೌದು. ಹ್ಞೂ
ನೇಚರ್ ಅಂತ ಸಿಕ್ಕಿದ್ರೊಳಗ ಯಾವುದು ಅಂದ್ರೆ ಇಲ್ಲಿ ತನ ಪ್ರೂವ್ ಮಾಡಿದ್ರೊಳಗ ಹೆಲ್ತಿಗೆ ಎಫೆಕ್ಟ್ ಅಂತ ಯಾವುದು ಭಾಳ ದೊಡ್ಡ ಪ್ರಮಾಣ ಹೆಲ್ತಿಗೆ ಎಫೆಕ್ಟ್ ಯಾವುದು ಆಗಂಗಿಲ್ಲ.
ಹೌದು.
ಒಂದನೇ ಪಾಯಿಂಟ್. ಈಗ ಬೆಲ್ಲ ಸಕ್ರಿ ಎರಡು ಶುಗರ್ ಸ್ವೀಟೇ ಇರ್ತಾವ.
ಹ್ಞೂ
ಆದ್ರ ಬೆಲ್ಲ ಏನಾಗ್ತದ, ಅದ್ರೊಳಗ ಜಾಸ್ತಿ ಮಿನರಲ್ಸ್ ಇರ್ತಾವ, ನ್ಯೂಟ್ರಿಯೆಂಟ್ಸ್, ಪ್ರೋಟೀನ್ಸ್, ಆಮೇಲೆ ಫೈಬರ್ ಕಂಟೆಂಟ್ ಮೇನ್. ಆಮೇಲೆ ಈಗ ಟೋಟಲಿ ಅದು ನ್ಯಾಚುರಲ್ ಸಿಕ್ಕಿದಂದ್ರ ಟೋಟಲಿ ಅದು ಹೆಲ್ತಿಗೆ ಏನ್ ಹೆಲ್ತಿಗೆ ಟೋಟಲಿ ಚಲೋನೇ ಇರ್ತದ.
ಹೌದು.
ಅದ್ರ ಸಕ್ರೆ ಏನಂದ್ರ ಸಕ್ರಿನೂ ಶುಗರೇ, ಅದು ಶುಗರ್ ಕೇನ್ ಅದು ಕಬ್ಬಿನಿಂತನೇ ಬಂದಿರ್ತದ. ಆದ್ರ ಅದು ಏನ್ ರಿಫೈನ್ಡ್ ಮಾಡ್ತಿರ್ತಾರಲ್ಲ, ಶುಗರ್ ಕೇನ್ ಜ್ಯೂಸ್ ತೆಗಿತಾರ ಫಸ್ಟ್. ಸಕ್ರೆ ಹೆಂಗ್ ಪ್ರಿಪೇರ್ ಮಾಡುವಾಗ ಶುಗರ್ ಕೇನ್ ಜ್ಯೂಸ್ ಕಬ್ಬಿನ ಹಾಲು ತೆಗಿತಾರ, ತೆಗೆದು ಅದನ್ನ ರಿಫೈನ್ಡ್ ಮಾಡ್ತಾರ, ಮಾಡಿ ಮತ್ ಇನ್ನೊಂದ್ಸರಿ ಫಿಲ್ಟರ್ ಮಾಡ್ತಾರ. ಇವ್ ಎರಡ್ ಮೂರ್ ಪ್ರೊಸೆಸ್ ಒಳಗಾಗ್ತದ ಅದು.
ಹ್ಞೂ
ಒಳಗಾದ್ಕೊಂಡು ಏನಾಗ್ತದ, ಅಷ್ಟು ನ್ಯೂಟ್ರಿಯೆಂಟ್ಸ್ ಏನದ ಹೋಗ್ತದ, ಮಿನರಲ್ಸ್, ಪ್ರೋಟೀನ್ಸ್, ಏನೇನ್ ಎಲ್ಲ ಫೈಬರ್ ಕಂಟೆಂಟ್ ಟೋಟಲಿ ಹೋಗ್ತದ.
ಹ್ಞೂ
ಅದು ಮೊಲಾಸಸ್ ಅಂತ ಒಂದು ಕಂಟೆಂಟ್ ಇರ್ತದ ಇದ್ರ ಜ್ಯೂಸ್ ತೆಗಿಬೇಕಾದಾಗ ಅದು ಉಳಿದಿರ್ತದ ಏನಿಲ್ಲ, ಅದು ಹೊಲಸ್ ಕಂಟೆಂಟ್.
ಹ್ಞೂ
ಅದನ್ನ ಉಪಯೋಗಿಸಿ ನಾ ಸಕ್ರಿನ ರಿಫೈನ್ ಮಾಡ್ತಾರ, ಸಕ್ರಿನ ತೆಗಿತಾರ ನಾವ್ ತಿನ್ನು ವೈಟ್ ಸಕ್ರಿಗೆ.
ಹ್ಞೂ ಓಕೆ.
ವೈಟ್ ಸಕ್ರಿ ಆಗ ವೈಟ್ ಕಲರ್ ಹೆಂಗ ಆಗ್ತದ ಅಂದ್ರ ಶುಗರ್ ಕೇನ ಹೆಂಗು ಕಪ್ಪು ಕಲರ್ ಟೈಪ್ ಇರ್ತದಿಲ್ಲ ಒಂದ್ ಸ್ವಲ್ಪ ಕಬ್ಬಿನ ಕಲರ್, ಅದನ್ನ ಡಿಕಲರೈಸಿಂಗ್ ಏಜೆಂಟ್ ಅಂತ ಸ್ವಲ್ಪ ಯೂಸ್ ಮಾಡ್ತಾರ, ಮಾಡಿ ಸಕ್ರಿನ ತಯಾರಿಸ್ತಾರ.
ಹ್ಞೂ ಹೌದು.
ಆಮೇಲೆ ಅದು ಸಕ್ರಿ ಮಾಡ್ತಾರ. ಸಕ್ರಿ ಒಳಗ ಏನೇನು ಇರುದಿಲ್ಲ, ಮಿನರಲ್ಸ್ ಇರುದಿಲ್ಲ, ಎಲ್ಲ ರಿಫೈನ್ ಮಾಡಿ ಹೋಗಿಸ್ಬಿಟ್ಟಿರ್ತಾರ ಇದು ಫಿಲ್ಟರ್ ಮಾಡ್ಬೇಕಾದಾಗ. ಶುಗರ್ ಕೇನಾಗ ಸಕ್ರಿಗೆ ಅದೇ ಡಿಫ್ರೆನ್ಸ್.
ಹ್ಞೂ ನಮ್ಮ ಭಾಷೆದಾಗ ಹೇಳ್ಬಿಡ್ಲೆ ಅಪ್ಪಿ, ನಮ್ಮ ಭಾಷೆದಾಗ.
ಶುಗರ್ ಕೇನ್. ಹ್ಮ್ ಹ್ಮ್
ಹಾಂ, ಬೆಲ್ಲ ನ್ಯಾಚುರಲ್, ಅದರೊಳಗೆ ಏನೇನು ಬೇಕು ನಮ್ಮ ಬಾಡಿಗೆ ಬೇಕಾದಂಥವು.
ಹ್ಮ್
ಆಮೇಲೆ ನಾವು ಒಂದು ಆ್ಯಕ್ಟಿವ್ನೆಸ್ ಇರ್ತೀವಿ ಅಂದ್ರೆ ಡೈಲಿ ಒಂದು ಬೆಲ್ಲದ ಹರಳು ಹೊಟ್ಟೆಗೆ ಹೋಗಬೇಕು.
ಹ್ಮ್ ಹ್ಮ್
ಅದರಿಂದ ನಾವು ಒಂದು ಸೌಂದರ್ಯನು, ಆಮೇಲೆ ಕೂದಲು, ಕಣ್ಣು, ಆಮೇಲೆ ಒಂದು ಆ್ಯಕ್ಟಿವ್ ನರ್ವ್ಸ್ ಆ್ಯಕ್ಟಿವ್ ಆಗಲಿಕ್ಕೆ ಸ್ವೀಟ್.
ಹ್ಮ್
ನೋಡಿ, ನಾವೀಗ ಹೊರಗೆ ಹೈರಾಣಾಗಿ ಬರ್ತೀವಿಲ್ಲಪ್ಪಿ, ಬಂದ ತಕ್ಷಣ ಸುಸ್ತಾಗ್ಯದ ಅಂದ ತಕ್ಷಣ ಏನು ಹೇಳ್ತಾರ ಹಿರಿಯರು?
ಹಾ, ಬೆಲ್ಲ ತಿನ್ನಂತಾರ. ಬೆಲ್ಲ ತಿನ್ನ, ಬೆಲ್ಲದ ಕರಣಿ ಹಾಕೋ ಒಂದ್ ಸ್ವಲ್ಪ ಅಂತ.
ಹಾಂ, ಬೆಲ್ಲ ತಿಂದು ನೀರು ಕುಡಿ ಅಂತಾರೆ.
ಹ್ಮ್
ಯಾಕೆ? ಅದು ನಮ್ಮ ಬಾಡಿಗೆ ನಮಗೆ ಎಷ್ಟು ಶುಗರ್ ಬೇಕು, ಇನ್ಸುಲಿನ್ ಎಷ್ಟು ಬೇಕು ಅಷ್ಟೇ, ಅದೇನೇ ಹೇ ಹಾಯಿ ಆಗಂಗಿಲ್ಲ.
ಹಾ, ಇನ್ಸುಲಿನ್ ಹೌದು. ಹ್ಮ್
ಒಂದು ಇನ್ನೂ ಒಂದು ನಮ್ಮ ಭಾಷೆದಾಗ ಹೇಳ್ತೀನಿ ಅಂತಂದೆ ನಿನಗೆ. ನಿಂದ್ರ ಒಂದು ದೋಸೆ ಹಾಕಿ ಹೇಳ್ತೀನಿ.
ಈಗಪ್ಪಿ ಬೆಲ್ಲ ನ್ಯಾಚುರಲ್ ತಗೋತೀವಿ ನಾವು. ನ್ಯಾಚುರಲ್ ಅಂತಂದ್ರೆ ಏನು, ಅದ್ರೊಳಗೆ ಏನು ಬೇಕು ಫೈಬರ್ ಅನ್ನು ಎಲ್ಲಾನೇ ತಗೋತೀವಿ, ಬರ್ತದ ನ್ಯಾಚುರಲ್.
ಹ್ಮ್
ಅದು ಗಾಡ್ ಗಿಫ್ಟ್ ನಮಗೆ.
ಹ್ಮ್
ಹಾಗೆ ನ್ಯಾಚುರಲಿ ಏನೇನು ತಗೋತೀವಿ ಎಲ್ಲವೂ ಯಾವ ಬ್ಯಾಡ ಇಲ್ಲೇ ಇಲ್ಲ ನಮ್ಮ ಬಾಡಿಗೆ ಅವು. ಈಗ ನೋಡಿ, ಒಂದು ತಪ್ಪಲ್ ಪಲ್ಯ ಎವ್ರಿಥಿಂಗ್ ನಾವೆಲ್ಲ
ಹಾ, ಎಲ್ಲದ್ರಾಗೂ ಮಿನರಲ್ಸ್ ಅದೆಲ್ಲ ಕಂಟೆಂಟ್ ಬಾಡಿಗೆ ಬೇಕಾದ್ದೇ ಇರ್ತಾವ ಅದ್ರೊಳಗ.
ಬೆಲ್ಲ ರೆಡಿ ಮಾಡಿ ಏನು ವೇಸ್ಟ್ ಅಂತ ಉಳಿತದಲ್ಲ, ಆ ವೇಸ್ಟಿಗೆ ಒಂದಿಷ್ಟು ಕೆಮಿಕಲ್ ಹಾಕಿ ವೈಟ್ ಕಲರ್ ಕೊಟ್ಟು ರೆಡಿ ಮಾಡೋದೇ ಸಕ್ರೆ.
ಹಾ ಹ್ಮ್
ಇದು ನಮ್ಮ ಬಾಡಿ ಒಳಗೆ ಹೋದ್ರೆ ಫುಲ್ ವೇಸ್ಟ್, ಪಾಯ್ಸನ್.
ಅದಕ್ ಮೇನ್ ಮೇನ್ ಅಂದ್ರ ಹಾರ್ಟ್ ಡಿಸೀಸ್ ಫಸ್ಟ್ ಕಟ್ಟಿಟ್ಬುತ್ತಿ. ಅದಕ್ಕೆ ಡಯಾಬಿಟಿಸ್ ಸ್ಟೂಡೆಂಟ್ಸ್, ಡಯಾಬಿಟಿಸ್ ಯಾರು ಇರ್ತಾರಲ್ಲ ಮನುಷ್ಯರ್, ಅವ್ರಿಗೆ ಒಟ್ಟ ಇದು ತಿನ್ಬೇಡ ಅಂತಾರ ಸಕ್ರಿ.
ಸಕ್ರೆ ಹೌದು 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 ಹೌದು.
ಹಾರ್ಟ್ ಕೇಸ್ ಭಾಳ ಜಲ್ದಿ ಆಗ್ತದೆ, ಹಾರ್ಟ್ ಅಟ್ಯಾಕ್ ಜಲ್ದಿ ಆಗ್ತದ ಅದಕ್ಕೆ.
ಬೆಲ್ಲಕ್ಕೆ ಹಾರ್ಟ್ ಅಷ್ಟ ಗಟ್ಟಿ ಆಗ್ತದೆ.
ಬ್ಲಡ್ ನೀರ್ ಬ್ಲಡ್ ನೀರ್ ಮಾಡ್ತದ ಸಕ್ರಿ ತಿಂದ್ರ.
ಹೌದು. ಅದಕ್ಕೆ ಮತ್ತೆ ನೋಡ್ರಿ, ಮುಂಜಾನೆ ಎದ್ದು ನೋಡು, ಭಾಳ ಹಾರ್ಟ್ ಅಟ್ಯಾಕ್ ಆಗೋದು ಅರ್ಲಿ ಮಾರ್ನಿಂಗ್. ಯಾ ಯಾಕಂದ್ರೆ ಬಾಡಿ ಒಂದು ರೆಸ್ಟ್ ಪೊಸಿಷನ್ನಾಗ ಇರ್ತದೆ ಹೋಲ್ ನೈಟ್.
ಹಾ ಹೌದು. ಹ್ಮ್
ರೆಸ್ಟ್ ಪೊಸಿಷನ್ನಾಗಿದ್ದು ಒಮ್ಮೆ ಆ್ಯಕ್ಟಿವ್ ಅಂದ್ರೆ ಹಾರ್ಟ್ ವೀಕ್ ಇದ್ದವ್ರದ್ದು ಅದಕ್ಕೆ ಎದ್ದ ತಕ್ಷಣ ನಿಮ್ ಒಂದು ಬೆಲ್ಲದ ಕರಣಿ ಹಾಕೋದು ಬಾಯಾಗ ಎಷ್ಟು ಉಪಯೋಗ.
ಹಾ, ಸ್ವಲ್ಪ ಹಾಕು ಅಂತ.
ಅದಕ್ಕೆ ಇದ್ರ ಬಗ್ಗೆ ಒಂಚೂರು ಹೇಳಬೇಕು. ನಿನಗೆ ಗೊತ್ತಿದ್ದಿದ್ದು ನೀನು ಬುಕ್ಸ್ನ್ಯಾಗ ಏನು ಓದಿ ನೀ ಹೇಳಿದಿ, ನಮಗೆ ಗೊತ್ತಿದ್ದಿದ್ದು ನಾ ಹೇಳಿದೆ.
ಹ್ಮ್
ಅಂದ್ರೆ ಸಕ್ರೆ ಅಂದ್ರೇನು ವೇಸ್ಟ್. ಅದಕ್ಕೆ ನಮ್ಮ ಯೂಟ್ಯೂಬ್ನಾಗ ನಾವು ಯಾವತ್ತು ನನ್ನ ಚಾನಲ್ನಾಗ ಸಕ್ರೆ, ಮೈದಾ, ಉಪ್ಪು, ಇವು ವೈಟ್ ಏನವಲ್ಲ ಅಕ್ಕಿ, ಅಕ್ಕಿ ಒಳಗೂ ಸದ ಅನ್ನದೊಳಗೂ ಅಪ್ಪಿ.
ಹ್ಮ್ ಹಾ, ಎಲ್ಲ ಪಾಲಿಶ್ಡ್ ಅಕ್ಕಿ ಅವು ಡೇಂಜರ್ ಹೆಲ್ತಿಗೆ.
ಹಾ ಹಾ ಮತ್ತು ಅದನ್ನ ಬೆಸ್ಟ್.
ಇನ್ನ ರೇಷನ್ ಅಕ್ಕಿ ತಿನ್ನಂತಾರ.
ಹೌದು ಹೌದು
ಅದ್ರೊಳಗ ಬರೋ ಸ್ಟಾರ್ಚ್ ಕಂಟೆಂಟ್ ಒಂದು ಬಾಡಿಗೆ ಯೂಸ್ಫುಲ್ ಅದ, ನೇಚರ್ ಅಂತ ಬಂದಿರ್ತದ ಅದು.
ಹಾಂ ಹೌದು ಹಾಂ ಕರೆಕ್ಟ್.
ರಿಫೈನ್ಡ್ ಇರೋದಿಲ್ಲ, ಏನಿರೋದಿಲ್ಲ. ಎರಡು ಅಕ್ಕಿನೇ, ಖರೆ ಡಿಫ್ರೆನ್ಸ್ ಏನು, ಇದು ಬಾಯ್ಲ್ಡ್ ಇರ್ತದ, ಇದು ಇರ್ತದ ಖರೆ.
ಹ್ಞೂ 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 ಹೌದು.
ಇದ್ರಾಗ ಇದು ಒಂದ್ ಚೂಸ್ ಯಾಕಂದ್ರೆ ಇದ್ರಾಗ ಒಂದ್ ಸ್ವಲ್ಪ ನಮ್ಗೆ ಏನಾರ ಸಿಕ್ಕರ್ ಸಿಕ್ತ ಬಾಡಿಗೆ ಹಂಗ ಅಂದ್ರ ಅಕ್ಕಿ ಹಂಗ ಸ್ಟಾರ್ಚ್ ಕಂಟೆಂಟ್ ಬಾಡಿಗೆ ಡೇಂಜರ್, ಸ್ವಲ್ಪ ಹಂಗ ಸ್ಟಾರ್ಚ್ ಡೇಂಜರೇ.
ಹಾಂ, ಎಷ್ಟು ಬೇಕು ಅಷ್ಟು ಬೇಕು ಎಲ್ಲಾನೇ.
ಹಾ, ಸ್ಟಾರ್ಚ್ ಬೇಕೇ ಅದು.
ಹ್ಞೂ ಹ್ಞೂ
ಇದರಿಂದ ಸ್ಟಾರ್ಚ್ ಸಿಕ್ಕಿದ್ ಹೆಲ್ತಿಗೆ ಚಲೋ, ಹೆಲ್ತಿಗೆ ಚಲೋ ಬಾಡಿಗೆ.
ಅದಕ್ಕೆ ಈಗ ಎಲ್ಲಾನು ಒಂದೊಂದು ಎಕ್ಸಾಂಪಲ್ಸ್ ಅಪ್ಪಿ ಹೆಂಗೆ.
ಈಗಮ್ಮ ಈಗ ಇದ್ರೊಳಗ ಹೆಂಗ್ ಗೊತ್ತೇನ, ಈಗ ಡಯಾಬಿಟೀಸ್ ಪೇಷಂಟ್ಸ್ ಭಾಳ ಆಗ್ಲಿಕತ್ತಾರ.
ಹ್ಞೂ ಹ್ಞೂ
ಎದಕ್ಕಂದ್ರ ಈಗ ಶುಗರ್ ತಿಂತಾರ ತಿಂತಾರ ಏನಂತಾರ ಗೊತ್ತೇನ್, ಡಯಾಬಿಟೀಸ್ ಇದ್ದವ್ರು ಬೆಲ್ಲ ತಿನ್ಬೇಡ, ಬೆಲ್ಲನೂ ತಿಂದ್ರ ಶುಗರ್ ಬರ್ ಶುಗರ್ ಹೆಚ್ಚಾಗ್ತಂತ ತಿಳ್ಕೊಂಡ್ಬಿಟ್ಟಿರ್ತಾರ.
ಹ್ಞೂ
ಆದ್ರ ಹಾ, ಹಂಗ ಇಲ್ಲ, ಹಂಗ ಇಲ್ಲ ಅದು ಆಕ್ಚುಲಿ.
ಮೂಢನಂಬಿಕೆ. ಹೌದು ಹೌದು
ಎಷ್ಟ್ ಅಂದ್ರ ದಿನಾ ತಿನ್ ದಿನಾ ತಿನ್ನೋ ಹಂಗಿರಂಗಿಲ್ಲ. ಯಾಕಂದ್ರ ಬಾಡ್ಯಾಗ ಆಲ್ರೆಡಿ ಶುಗರ್ ಟೋಟಲಿ ಗ್ಲುಕೋಸ್ ಭಾಳ ಆಗ್ಬಿಟ್ಟಿರ್ತದ. ಅದರಿಂದನೇ ಸ್ವಲ್ಪ ಬಾಡಿಗೆ ಡೇಂಜರ್ ಇರ್ತದ. ಶುಗ್ ಇದನ್ನು ಗ್ಲುಕೋಸ್ ಕೊಡ್ತದ ಯಾವ್ದು ಬೆಲ್ಲ ಬಾಡಿಗೆ ಎಷ್ಟ್ ಬೇಕಷ್ಟು ಕೊಡ್ತದ.
ಹೌದು
ಡಯಾಬಿಟೀಸ್ ಪೇಷಂಟ್ಸಿಗೆ ತಿನ್ಬೇಡದಕ್ಕಂತಾರ, ಅಂದ್ರೆ ಜಾಸ್ತಿ ಆಗ್ತದ ಕಂಟೆಂಟ್ ಅಂತಂದ್. ಯಾವಾಗಾರ ತಿಂದ್ರ ಏನು ಎಫೆಕ್ಟ್ ಅಂತ ಬಾಡಿಗೆ ಆಗೋದಿಲ್ಲ, ಸ್ವಲ್ಪ ಹೆಲ್ತಿಗೆ ಚಲೋನೇ ಅದ ಹಂಗ.
ಹೌದು. ಬಟ್ ಹೆಲ್ದಿ ಇದ್ದವರು ಯಾವಾಗ daily ಹ್ಞೂ
Minimum minimum ten to fifteen grams ತಿನ್ಬೇಕಂತ ದಿನ.
ಹೌದು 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 ಹೌದು
ಹೆಲ್ದಿ ಇದ್ದವ್ರ ಪರ್ಸನ್ಸ್, ನಾರ್ಮಲ್ ಪೇ ನಾರ್ಮಲ್ ಪರ್ಸನ್ ಎಲ್ಲಾರು. ಅದು ಹಿಂಗೆ ಸೈಂಟಿಫಿಕಲಿ ಪ್ರೂವ್ ಪ್ರೂವನ್ ಅದ ಅದು.
ಹೌದು. ಅಲ್ಲ, ಅದನ್ನೇ ಹೇಳ್ತೀನಿಲ್ಲ, ನಾವು ಏನೇ ಇದ್ರು ನಾವು ಅವೆಲ್ಲ ಬಿಡ್ತೀವಪ್ಪಿ. ಮತ್ತು ಇನ್ನೊಂದು ಹೊರಗಿಂದ ನಾವು ಏನು ಇಷ್ಟಪಟ್ಟು ತಿಂತೀವಲ್ಲಪ್ಪಿ, ಮೇನ್ ಎಲ್ಲರಿಗೆ ಡಯಾಬಿಟೀಸ್ ಬರೋದು ಅದರಿಂದೇ.
ಹ್ಮ್. ಹಾ.
ಏನು ಅದ್ರೊಳಗಪ್ಪಿ ಹೆಲ್ದಿ ಇರ್ತದ ಹೇಳಿ? ಒಂದರ ಒಂದು ಥಿಂಗ್ ಏನಾರೇ ಹೆಲ್ದಿ ಏನೂ ಇಲ್ಲ.
ಎಲ್ಲ ಮೈದಾನೆ ಜಾಸ್ತಿ ಯೂಸ್ ಮಾಡ್ತಾರ.
ಫುಲ್ ಮೈದಾ ಹೆಂಗೆ ಬೇಕು ಹಂಗೆ ಕ್ಲೇ ಇದ್ದಂಗೆ ಅದು. ನೀವು ಇದ್ರದ್ದು ಕ್ಲೇ ತಗೋತಿರಲ್ಲ, ಈ ಕ್ಲೇ ಅಲ್ಲ, ಅದನ್ನ ನೋಡಿ ನೀ ಶೇಪ್ ಯಾವ ಮೂರ್ತಿನೂ ಮಾಡ್ಬೋದು.
ಹ್ಮ್.
ಆರ್ಟ್ ವಿತೌಟ್ ಆರ್ಟಿಸ್ಟ್ ಅಲ್ಲ ಅಂದ್ರೂ ನಾ ಹೆಂಗೆ ಬೇಕಾದಂಗೆ. ಅದೇ ನೀ ಒಂದು ಮಣ್ಣು ಗುಡ್ಡಿ ಕೊಡು, ಒಂದು ಆರ್ಟ್ ಮಾಡ್ಲಿಕ್ಕೆ ಆಗ್ತಾನೆ.
ಇನ್ನೊಂದು ಗೊತ್ತೇನ್ಮ, ಈಗ ಪಿಜ್ಜಾ ಒಳಗಾಗ್ಲಿ ಒಟ್ಟು ಬರ್ಗರ್ ಹೊರಗೆ ಫುಡ್ಸ್ ಮಾಡ್ತಾರ ಗೊತ್ತೇನ, ಅಲ್ಲಿ ಮಯೋನೀಸ್ ಅಂತ ಯೂಸ್ ಮಾಡ್ತಾರ ಗೊತ್ತೇನ್?
ಹ್ಞೂ ಹ್ಞೂ ಹ್ಞೂ
ಮಯೋನೀಸ್ ಸಾಸ್ ಏನ್ ಚೀಸ್ ಏನೋ ಅಂತಾರಲ್ಲ, ಅದು ಇಷ್ಟ ಡೇಂಜರ್ ಗೊತ್ತೇನೋ ಬಾಡಿಗೆ.
ಹೌದು. ಹಾಂ ಹಾಂ ಹ್ಞೂ
ಮಯೋನೀಸ್ ಒಂದು ಚೀಸ್ ಎರಡು ಹಂಗೆ ನೋಡ್ಲಿಕತ್ರ ಸೇಮ್, ಬಟ್ ಮಯೋನೀಸ್ ಲಿಕ್ವಿಡ್ನಾಗ ಇರ್ತದ, ಚೀಸ್ ನಾ ತರ್ತೀವಲ್ಲ ಮನ್ಯಾಗ.
ಹ್ಞೂ
ಮಯೋನೀಸ್ ತಿಂದೋರು ಹೊಟ್ಯಾಗ ಗಂಟ್ ಹಾಕ್ಬಿಡ್ತದ ಮಯೋನೀಸ್ ಡೈಜೆಸ್ಟ್ ಹೊಟ್ಟಿ ಒಳಗಿಲ್ಲ ಫ್ಯಾಟ್ ಬರ್ನರ್ಸ್ ಇರ್ತಾವ ಹೌದಿಲ್ಲ, ಹೆಚ್ ಸಿ ಎಲ್ ಅಂತ ಇದು ಇರ್ತದಮ್ಮ, ಆಸಿಡ್ ಬಾಡಿ ಒಳಗ.
ಹ್ಞೂ ಹೌದು. ಹ್ಞೂ ಹ್ಞೂ
ಅದರಿಂದ ನಾವು ಫ್ಯಾಟ್ ಒಟ್ಟು ಏನೇ ತಿಂತೀವಲ್ಲ ಅದು ಬರ್ನ್ ಮಾಡಿ ನಮ್ ಡೈಜೆಷನ್ ಪ್ರಾಪರ್ ಮಾಡ್ತದ. ಅದೇ ಒಂದೇ ಮೇಲಿಂತರ.
ಹ್ಞೂ
ಈಗ ಚೀಸ್ ತಿಂದ್ವಿ ಅಂದ್ರ ಬರ್ನ್ ಆಗ್ತದ ನಮ್ಮ ಬಾಡಿ ಒಳಗ ಚೀಸ್.
ಹ್ಞೂ
ಮಯೋನೀಸ್ ಬರ್ನೇ ಆಗುದಿಲ್ಲ.
ಹ್ಞೂ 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 ಹ್ಞೂ
ಹಂಗೆ ಗ ಏನ್ ತಿಂತೀವಲ್ಲ ಅದೇ ಕೂತ್ಬಿಡ್ತಾ ಹೊಟ್ಯಾಗ, ಡೈಜೆಸ್ಟ್ ಆಗುದಿಲ್ಲ ಅದು. ಇದು ಜಾಸ್ತಿ ಮಂದಿ ಗೊತ್ತೇ ಇಲ್ಲಮ್ಮ.
ನೋಡಿ ಅಪ್ಪಿ, ನನ್ ನನಗೆ ಕೆಲವು ಏನು ಅನ್ನಿಸ್ತ ಗೊತ್ತನ, ಸೈನ್ಸ್ ಎಲ್ಲರೂ ಕಲಿಬೇಕನ್ನಿಸ್ತ.
ಅಂದ್ರು ಹಂಗೆ ತಿಂದೇ ತಿಂತಾರ ತಿಂದೇ ತಿಂತಾರ.
ಅಂದ್ರೆ ಸ್ವಲ್ಪ ಇಲ್ಲ ಸ್ವಲ್ಪ ಅದ್ರ ಬಗ್ಗೆ ನಾಲೆಜ್ ಇರ್ತದ. ಮೇನ್ ಹೆಣ್ಮಕ್ಳು ಗಂಡಸರ್ಕಿಂತ.
ಏನ್ ಕಲಿಬೇಕದನ್ನ ಕಲ್ತ್ರು ಇಂಪ್ಲಿಮೆಂಟ್ ಮಾಡ್ಕೋಬೇಕು ಲೈಫ್ದಾಗ, ಅದು ಮಾಡ್ಕೊಳಂಗಿಲ್ಲ.
ಹಾಂ, ನಮ್ಮ ಲೈಫ್ನಾಗ. ಹ್ಞೂ ಹಾಂ ಹಾಂ ಸರಿ,
ಕಲಿಯೋದೇ ದೊಡ್ಡದಾಗ್ಬಿಟ್ಟಿರ್ತದ ಈಗ ಯಪ್ಪ ಕಲಿಯೋದಂದ್ರ.
ಮುಗಿಸೋದು ಮುಗಿಸಿನ.
ಅದು ಮಯೋನೀಸ್ ಚೀಸ್ ಭಾರಿ ಚೀಸ್ನ ಒಂದು ಬದಿಗೆ ಹೆಲ್ತಿಗೆ ಚಲೋ ಅಂತ ಇಲ್ಲ, ಯಾಕಂದ್ರೆ ಡೈರಿ ಪ್ರಾಡಕ್ಟ್ಸ್ ಹೆಲ್ತಿಗೆ ಚಲೋ ಇರುದಿಲ್ಲ.
ಹೌದು.
ಮನ್ಯಾಗ ಮಾಡೋ ಚೀಸ್ ಮಾಡಿದ್ರ ಅದು ಒಂದ್ ಒಪ್ಪತ್ತಿಗೆ ಬ್ಯಾರೆ ಖರೆ.
ಮಯೋನೀಸ್ ಫುಲ್ ಎಣ್ಣೆಲೆ ಮಾಡಿರ್ತಾರ ಅದು.
ಹಾ, ಫುಲ್ ಎಣ್ಣೆ ಬಾಯ್ಲ್ಡ್ ಮಾಡಿ ಗಟ್ಟಿ ಮಾಡಿದಿರ್ತದ, ಅದರಂತ್ರ ಯೂಸ್ ಅಮ್ಮ. ಅಂದ್ರೆ ನಮ್ ಫ್ಯಾಟ್ ಎಲ್ಲ.
ಅಲ್ಲ, ನಾ ಇವೆಲ್ಲ ಎಷ್ಟು ಎಲ್ಲ ಹೊಲಸ ಹಂಗೆ ಹೊರಗಿಂದ ತಿನ್ನೋದು ಹೇಳ್ತೀನಿ. ಆಮೇಲೆ ಎಷ್ಟು ಟೇಸ್ಟ್ ಇಲ್ಲ, ಗೊತ್ತಿಲ್ಲ.
ಈಗ ಮಯೋನೀಸ್ ಈಗ ನಿಮಗೆ ಗೊತ್ತಿತ್ತೇನೋ ಮಯೋನೀಸ್ ಹೇಳ, ವೈಟ್ ಸಾಸ್ ಗೊತ್ತೈತೆ?
ಇಲ್ಲ ಇಲ್ಲ, ನಾವು ತಿನ್ನಂಗೂ ಇಲ್ಲವಾ ಹೊಲಸದು.
ಹ್ಮ್.
ಆಮೇಲೆ ಇದು ಪಿಜ್ಜಾ ಮೇಲೆ ಬೆಳ್ ವೈಟ್ ಬರ್ತದೆ ಅದು ಏನು?
ಅದು ಚೀಸ್ ಚಲೋ ಇನ್ನ ಒಂದ್ ಒಪ್ಪತ್ತಿಗೆ ಬಾಡಿ ಒಳಗ ಅದ ಅಟ್ಲೀಸ್ಟ್ ಒಂದ್ ಕರಿಗರ್ ಕರಗ್ತದ.
ಹ್ಮ್.
ಮಯೋನೀಸ್ ಕರ್ಗಂಗ್ ಹಿಟ್ ಈಗ ಹೆಂಗ್ ತಿಂತಿಲ್ಲ, ತಿನ್ನಂಗ್ ತಿನ್ನಂಗ್ ಹೊಟ್ಟೆ ಗಂಟ್ ಹಾಕೋತ್ ಬಿಡ್ತದ.
ಅಲ್ಲ, ಅದು ಒಂಥರ ಹಿಂಗೆ ಜಗ್ಗಿದ್ರೆ ಅಂಟಂಟ ಅದನ್ನ ಹೆಂಗಾರ ತಿಂತಾರ ಮಂದಿ, ಇಷ್ಟು ಇಷ್ಟಪಡ್ತಾರೆ ಹೆಂಗೆ ಹ್ಞೂ ತಿಂದು ನೋಡಿ ಇಲ್ಲಿ.
ಅದು ಎದಕ್ ಟೇಸ್ಟ್ ಇರುದಿಲ್ಲ ಚೀಸಿಗೆ.
ಓಕೆ, ಈಗ ನಮ್ಮ ಚಟ್ನಿಗೆ ಒಗ್ಗರಣೆ ಹಾಕೋಣಂತ ಬರ್ರಿ.
ಈಗ ಏನೇನ್ ಈಗೀಗ ಹೊಸ ಹೊಸ ಬರ್ಲಿರ್ತಾವಲ್ಲ, ಎಲ್ಲ ಬಾಡಿ ಡೇಂಜರಸ್.
ಎಲ್ಲ ಕೆಟ್ಟ ಬಾಯ್ಸ್ ಪಾಯ್ಸನ್.
ಅಮ್ಮ ಅದು ಎಷ್ಟು ಇಷ್ಟಪಟ್ಟು ತಿಂತಾರ ಮಯೋನೀಸ್, ನನಗೆ ನೋಡೇ ವಿಚಿತ್ರ ಆಗ್ಬಿಟ್ಟದ.
ಮನ್ಯಾಗಿನ ಭಾಕ್ರಿ ಚಪಾತಿ ಬ್ಯಾಡ ಇವ್ರಿಗೆ.
ಅಲ್ಲ, ಅದು ಏನಿರ್ಲಿಕ್ಕಂದ್ರು ಮಯೋನೀಸ್ ಚೀಸ್ ಎಕ್ಸ್ಟ್ರಾ ಹೇಳ್ತಾರ ಮತ್ತೆ ಈಗ ಆರ್ಡರ್.
ನೋಡಿದ್ರಲ್ಲ, ನಮ್ಮ ಮನೆಯೊಳಗಿನ ಮಿಕ್ಸ್ ಮಸಾಲ ದೋಸೆ ಮಾತ್ರ ಇಳದುರಿ. ಇದಕ್ಕೆ ನೀವೇನು ಹೆಸರು ಕೊಟ್ರಿ ಹೇಳ್ರಿ. ಚಟ್ನಿನೂ ಬಹಳ ನೀರಾಗ್ಯಲ್ರಿ, ಮೀಡಿಯಮ್ ಗಟ್ಟಿ. ಮತ್ತು ಚಟ್ನಿ ಮಾಡಿರಲಿಲ್ಲ ಅಂದ್ರೆ ಶೇಂಗಾ ಹಿಂಡಿ ಹಾಕ್ಕೊಂಡ್ರು ಟೇಸ್ಟ್ ಆಗ್ತದ್ರಿ. ಅದ್ರೊಳಗೆ ಸ್ವಲ್ಪ ಮೊಸರು ಅಥವಾ ಹಾಲು ಹಾಕ್ಕೊಂಡ್ರು ಇನ್ನೂ ಟೇಸ್ಟ್, ಒಗ್ಗರಣೆ ಹಾಕಿದ್ರು ನಡೀತದ್ರಿ. ಹೆಂಗಾಗ್ಯದ ಹೇಳಬೇಕು, ಇಲ್ಲ ಅಂದ್ರೆ ನೀವು ಯಾರು ತಿನ್ನಂಗಿಲ್ಲ. ಅದೇಂತಾದ್ ಮಾಡ್ರಿ, ಅವು ಏನು ಬರೀ ಮಾಡಿ ತೋರಿಸಿದ್ರಿ, ತಿಂದು ತೋರಿಸ್ಲಿಲ್ಲ ಅಂದ್ರೆ ಚಲೋ ಆಗಿಲ್ಲ ಅಂತ ಅನ್ನಬಾರ್ದು ಅಂತ ತಿಳ್ಕೊಂಡು ಒಂದು ಬೈಟ್ ತಿನ್ನಲ್ರಿ. ಮತ್ತೆ ಹರೇ ಶ್ರೀನಿವಾಸ, ಭಾಳ ಸೂಪರ್ ರೀ. ಕರೆ ಹಾಕ್ ನೀವು ಅಂದ್ರೆ ಇದ್ರೊಳಗೆಲ್ಲ ಹೆಲ್ದಿನೇ ಅದ ರೀ. ನೋಡಿದ್ರಿಲ್ಲ, ಗೋಧಿ ಹಿಟ್ಟ, ಜೋಳದ ಹಿಟ್ಟ, ಅಕ್ಕಿ ಹಿಟ್ಟ, ಬೇಕಂದ್ರೆ ಹೆಸರು ಹಿಟ್ಟು ಹಾಕೋರಿ, ಭಾಳ ಮಸ್ತ್ ಆಗ್ಯಾವ್ರಿ ಮಾತ್ರ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕೆ ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡಿರಿ. ಮತ್ತು ಇವತ್ತಿನ ವಿಡಿಯೋ ಬಗ್ಗೆ ನಿಮ್ಮ ಒಪಿನಿಯನನ್ನು ತಿಳಿಸ್ತಿರಲ್ಲ.